Sir, ನನ್ನ ಹೆಸರು ಪುಣ್ಯ ದೀಪಕ್ ಅಂತ ಹೇಳಿ, ಸನ್ಸ್ಟಾರ್ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾತಾಡ್ತಾ ಇದ್ದೇನೆ, ಮಹಿಳಾ ಅಧ್ಯಕ್ಷೆಯಾಗಿ. 74ನೇ ವರ್ಷದ ಆಚರಣೆ ಅಂದ್ರೆ ನಮ್ಗೆ ತುಂಬಾ ಸಂಭ್ರಮ, ಸಡಗರ, ಅದ್ದೂರಿತನ. ನಮ್ಗೆ ನಮ್ಮ ಬರ್ಡೇಗಿಂತನೂ ಅವ್ರ ಹುಟ್ಟು ಹಬ್ಬನ ತುಂಬಾ ವಿಜೃಂಭಣೆಯಿಂದನೂ ಆಚರಿಸ್ತಾ ಇದ್ವಿ. ಬಟ್ ಇವತ್ತು ಇಲ್ಲಿ ಬಂದು ನಮಗ್ ತುಂಬಾ ಬೇಸರ ಆಗಿದೆ. ಏನಕ್ಕೆ ಅಂದ್ರೆ ಒಂದ್ ಕಾರಣ, ಒಳಗಡೆ ಬಿಡ್ತಿಲ್ಲ. ಇಷ್ಟು ವರ್ಷಗಳ ಕಾಲ ಸತತವಾಗಿ ನಮ್ದೇ ಆದಂತ ರೀತಿಗಳಲ್ಲಿ ಅಭಿಮಾನಿಗಳ ಖುಷಿಗೆ ಮಿತಿನೇ ಇಲ್ಲ ಅನ್ನೋ ರೀತಿನಲ್ಲಿ ಹಬ್ಬ ಆಚರಣೆ ಮಾಡ್ತಾ ಇದ್ವಿ. ಬಟ್ ಈ ಸರಿ ಎಲ್ಲರ ಮನ್ಸಿಗೂ ಬೇಜಾರಾಗಿದೆ. ಅಂದ್ರೆ ಒಂದು ಹೂವಿನ ಒಳಗಡೆ ಹೂವಿನ ಹೋಗಿ ಅಲಂಕಾರ ಮಾಡಿ ನಾವ್ ಅಲ್ಲೊಂದು ಫೋಟೋ ತಗೊಳೋದಕ್ಕಾಗ್ಲಿ, ಒಂದ್ ವಿಡಿಯೋ ಮಾಡೋದಕ್ಕಾಗ್ಲಿ, ಅದೇ ನಮ್ಮ ಖುಷಿ. ಆ ಖುಷಿನ ಸರ್ಕಾರದವ್ರು ಕಿತ್ಕೊಂಡಿದ್ದಾರೆ. ಇಲ್ಲಿ ಇವ್ರದ್ದು ಏನೇ ತೊಂದರೆ ತಾಪತ್ರೆಗಳು ಇರ್ಬೋದು, ಬಟ್ ಅಭಿಮಾನಿಗಳಿಗೆ ವರ್ಷದಲ್ಲಿ 2 ದಿನ, ಒಂದು ಅವ್ರು ಸೆಪ್ಟೆಂಬರ್ 18 ಮತ್ತೆ ಡಿಸೆಂಬರ್ಗೆ ನಾವು ಅವಕಾಶ ಮಾಡ್ಕೊಡಿ ಅಂತ ಪ್ರತಿ ಸರಿನೂ ಕೇಳ್ಕೊಳ್ತಿದ್ವಿ. ಇನ್ ಮುಂದಕ್ಕೂ ನಾವು ಅದನ್ನೇ ಕೇಳ್ತೀವಿ. ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ಹ್ಯಾಪಿ ಬರ್ಡೇ ಬಾಸ್ ಅಂತ ಹೇಳ್ತೀನಿ ನಾನು. ಸ್ಪೆಷಲ್ ಆಗಿ ಅವ್ರು ಯಾವಾಗ್ಲೂ ಇಲ್ಲಿರ್ತಾರೆ, ಅವ್ರು ಇಲ್ಲೇ ಇದ್ದಾರೆ, ಇನ್ ಮುಂದಕ್ಕೆ ಎಲ್ಲೂ ಹೋಗಲ್ಲ. ಇವ್ರು ಹೇಳೋ ರೀತಿ ಮೈಸೂರಲ್ಲಿದೆ, ಮೈಸೂರಲ್ಲಿ ಜಾಗ ಕೊಟ್ಟಿದೀವಿ ಅಂತಾರೆ, ಅದೆಲ್ಲ ನಮಗ್ ಬೇಡ ಸರ್. ನಮ್ದು ಜೀವ ಎಲ್ಲಿದೆ ಇಲ್ಲಿದೆ, ಇಲ್ಲಿಗೆ ಬಂದಿದೀವಿ, ಪುಣ್ಯ ಭೂಮಿಲಿ ನಮ್ಗೆ ಅವಕಾಶ ಕೊಡಿ. ನಮ್ಗೆ 2 ದಿನ ಏನಿದೆ, ನಾವು ಸದಾಕಾಲ ಏನಾದ್ರೂ ಒಂದು ಆಕ್ಟಿವಿಟೀಸು, ಇವಾಗ ನಿಮ್ಗೆ ಗೊತ್ತು ಸೆಪ್ಟೆಂಬರ್ ಎಂದಿದ ತಕ್ಷಣ ಗಣೇಶ ಗೌರಿ ಬರುತ್ತೆ, ಅದೇ ರೀತಿಲಿ ನಮ್ ಬಾಸ್ ಬರ್ಡೇ ಬರುತ್ತೆ. ಇವತ್ತು ಒಂದ್ ದಿವಸ ನಾವೇನು ಆಚರಣೆ ಮಾಡಲ್ಲ, ಇಡೀ ತಿಂಗಳು ಪೂರ್ತಿ ಒಂದೊಂದ್ ಏರಿಯಾದಲ್ಲಿ ಒಬ್ಬೊಬ್ರು ಮಾಡ್ತಾ ಬಂದಿದ್ದಾರೆ ಅಭಿಮಾನಿಗಳು. ಇಂಥ ಅಭಿಮಾನಿಗಳನ್ನ ಇವ್ರು ಇಷ್ಟು ಕ್ರೂರವಾಗಿ ನಂದಿಸ್ಕೊಳ್ಳೋದು ತುಂಬಾನೇ ಬೇಸರ ಆಗಂತ ವಿಷಯ. ನೋಡಿ, ಇಷ್ಟು ಅಭಿಮಾನಿಗಳು ಬಂದಿದ್ದಾರೆ, ರಕ್ತದಾನ ಮಾಡ್ತಾ ಇದ್ದಾರೆ. ಎಷ್ಟು ರಕ್ತದಾನ ಆಗಿದೆ, ಅದ್ ಯಾವ ರಕ್ತದಾನ ಸರ್? ವಿಷ್ಣುವರ್ಧನ್ ದಾದಾ ಅಭಿಮಾನಿಗಳಿಂದ ಕೊಟ್ಟಿರೋ ರಕ್ತದಾನ. ನಮ್ಗೆ ಅವಕಾಶ ಕೊಟ್ಟಿದ್ದೀರಾ, ಇದಿಷ್ಟನ್ನು ನೀವು ಟಿವಿನಲ್ಲಿ ಪ್ರಸಾರ ಮಾಡ್ಬೇಕು. ನಮ್ ವಿಷ್ಣು ದಾದಾಗೆ ದಯವಿಟ್ಟು ನಮ್ಗೆ ಅವ್ರು ಅವಾಗಿದ್ದಾಗಿಂದಾನು ಇವತ್ತವರೆಗೂ ಇದೇ ಬಾಳಲ್ಲೇ ಬದುಕಿದೀವಿ, ಇವತ್ತು ತಾಳ್ಮೆಯಿಂದ ಇದೀವಿ. ನಾವೆಲ್ಲೂ ಗಲಾಟೆ ಮಾಡಿಲ್ಲ, ಗಲಭೆ ಮಾಡಿಲ್ಲ, ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ. ನಾವ್ ಕೇಳಿದ್ದೇನು, ಒಳಗಡೆ ಹೋಗ್ತೀವಿ, ಕೇಕ್ ಕಟ್ ಮಾಡ್ತೀವಿ ಅಷ್ಟೇ ನಾವ್ ಕೇಳಿದ್ದು. ಅದಕ್ಕೂ ನಮ್ಗೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು 75ನೇ ವರ್ಷಕ್ಕಾದ್ರೂ ನಮ್ಗೆ ಇಲ್ಲಿ ನಾವು ಬಂದು ಅದ್ದೂರಿಯಾಗಿ ಮಾಡ್ಬೇಕು. ನಮ್ ಇಷ್ಟ ಬಂದಂಗ್ ಬಿಟ್ಬಿಡಿ, ಯಾರು ಬರೋದ್ ಬೇಕಾಗಿಲ್ಲ ಇಲ್ಲಿ, ಯಾವ ಸೆಕ್ಯೂರಿಟಿನೂ ಬೇಕಾಗಿಲ್ಲ ಸರ್ ನಮ್ಗೆ, ಯಾವ ಪೊಲೀಸ್ ಅವರು ಬೇಕಾಗಿಲ್ಲ, ಆಯ್ತಾ? ಯಾವ ಪೊಲೀಸ್ ಅವರು ನಮ್ಗೆ ಅವಕಾಶ ಅಲ್ಲಲ್ಲ, ಯಾವ ಪೊಲೀಸ್ ಅವರು ನಮ್ಗೆ ಅವಕಾಶ ಕೊಡೋದ್ ಬೇಡ, ಯಾವ ಪೊಲೀಸ್ ಅವರು ನಮ್ಗೆ ಅವಕಾಶ ಕೊಡೋದ್ ಬೇಡ. ನೋಡಿ ಸರ್, 74ನೇ ವರ್ಷ ಹುಟ್ಟುಹಬ್ಬ ಈ ಸತಿ ನಮಗ್ ತುಂಬಾನೇ ಅಹಿತಕರವಾಗಿದೆ, ಬೇಜಾರಾಗಿದೆ ಸರ್. ದಯವಿಟ್ಟು 75ನೇ ವರ್ಷಕ್ಕಾದ್ರೂ ನಮ್ಗೆ ಒಳ್ಳೆ ಅವಕಾಶ ಕೊಡಿ. ನಮ್ಗೆ ಯಾವ ಪೊಲೀಸ್ ಅವಶ್ಯಕತೆನೂ ಇಲ್ಲ ಸರ್. ದಯವಿಟ್ಟು ಯಾವ ಪೊಲೀಸ್ ಅವರು ನಮಗ್ ಬೇಡ.
ಆಯ್ತಾ? ನಮಗೆ ಅಭಿಮಾನ ಇದೆ, ನಾವು ಶಾಂತಿಯುತವಾಗಿ ನಡ್ಕೊಂತೀವಿ. ನಾವು ದಾದಾ ಅಭಿಮಾನಿಗಳು ಸರ್, ಯಾವತ್ತು ಎಲ್ಲೂ ಯಾರಿಗೂ ನೋವಾಗದೇ ಇರೋ ತರನೇ ನಡ್ಕೊಂತೀವಿ, ಆಯ್ತಾ? ದಯವಿಟ್ಟು ನೆಕ್ಸ್ಟ್ ವರ್ಷ ನಮ್ಗೆ ಯಾವ ಪೊಲೀಸ್ ಅವರು ಅವಶ್ಯಕತೆನೂ ಇಲ್ಲ. ನಮ್ಗೆ ವರ್ಷದಲ್ಲಿ 2 ದಿನ ಅವಕಾಶ ಕೊಡಿ ಸಾಕು, ಬರ್ತೀವಿ. ನಮ್ದೇನಿದೆ ನಾವು ಕಾರ್ಯ ಮಾಡ್ಕೊಂತೀವಿ, ಪೂಜೆ ಮಾಡ್ಕೊಂತೀವಿ, ಹೋಗ್ತೀವಿ, ಆಯ್ತಾ? ನಾವ್ ಯಾರಿಗೂ ಏನು ತೊಂದರೆ ಕೊಡಕ್ ಬಂದಿಲ್ಲ, ಯಾರ ಮೇಲೂ ದೌರ್ಜನ್ಯ ಮಾಡಲ್ಲ, ಯಾವ ಭೂಮಿ ಇಲ್ಲಿಂದ ಎತ್ಕೊಂಡೋಗಿ ನಾವೆಲ್ಲೂ ಹಾಕಲ್ಲ ಸರ್. ಇವಾಗ ಇಷ್ಟು ಕೋಟ್ಯಾಂತರ ಕೋಟ್ಯಾನ್ ಅಭಿಮಾನಿಗಳು ಇಲ್ಲಿಗೆ ಬಂದಿದ್ದಾರೆ, ಅವ್ರಿಗೆಲ್ಲ ಮನ್ಸು ನೋಯಿಸಿದ್ದಾರೆ. ಆ ಮನ್ಸು ನೋಯೋ ಕಾರಣ ಯಾರಾಗಿದ್ದಾರೆ ಅವರೆಲ್ಲ ತಕ್ಕವಾಗಿ ಅನ್ಭವಿಸ್ತಾರೆ, ಅನ್ಭವಿಸ್ತಾರೆ, ಅನ್ಭವಿಸ್ತಾ ಅಂತೂ ಇರಲ್ಲ ಅಲ್ಲ. ಸ್ವಲ್ಪ ಸ್ವಲ್ಪ 10 ನಿಮಿಷ ಸುಮ್ಮನೆ ನೋಡಿ ಸರ್, ಪ್ರತಿ ವರ್ಷ ಹೂವಿನ ಅಲಂಕಾರ ಮಾಡಿಸ್ತಾ ಇದ್ವಿ, ಪ್ರತಿ ವರ್ಷ ಹೂವಿನ ಅಲಂಕಾರ, ಅನ್ನದಾನ, ರಕ್ತದಾನ, ಇದೆಲ್ಲ ಯಾರ ಹೆಸರಿಂದ ಆಗುತ್ತೆ ಸರ್? ವಿಷ್ಣುದಾದ ಹೆಸರಿಂದ ಆಗುತ್ತೆ. ವಿಷ್ಣುದಾದ ಹೆಸರು ಬೇಕು, ಅವರಲ್ಲಿ ಮಾಡೋ ಡೊನೇಷನ್ ಬೇಕು, ಅವ್ರ ಹತ್ರ ಇರೋ ರಕ್ತದಾನ ಬೇಕು, ಅವ್ರ ಹತ್ರ ಅಭಿಮಾನಿಗಳು ಬೇಡವಾ ಸರ್ ನಿಮ್ಗಳಿಗೆ? ಸರ್ಕಾರ ಏನ್ ಮಾಡ್ತಿದ್ದೀರಾ ಸರ್? ಬನ್ನಿ ಸರ್ಕಾರ ನಿಂತ್ಕೊಳ್ಳಿ. ನಾವೇನ್ ಕೇಳ್ತಿದೀವಿ? ಬರೀ ಎರಡೇ ಎರಡು ದಿನ ಕೇಳ್ತಿದೀವಿ, 2 ದಿನ. ಒಂದು ಸೆಪ್ಟೆಂಬರ್ 18 ನಮ್ಗೆ ಅವಕಾಶ ಕೊಡಿ. ಏನಕ್ಕೆ ಕೇಳ್ತಾ ಇದೀವಿ? ನಾವೇನಾದ್ರೂ ದೊಂಬರಾಟ ಮಾಡಕ್ಕ ಕೇಳ್ತಾ ಇದೀವಿ? ನಮ್ಮ ಅಭಿಮಾನ, ನಮ್ ಪ್ರೀತಿ, ನಮ್ ವಿಶ್ವಾಸ. ಆ ವಯ್ಯ ಇನ್ನೂ ಬದುಕಿದ್ದಾರೆ, ಬದುಕಿದ್ದಾರೆ, ನಮ್ಮ ಮನ್ಸಲ್ಲಿ ಇದ್ದಾರೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಇಲ್ಲಿವರೆಗೂ ಬಂದು ಪೂಜೆ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದೀನಿ. ನೀರ್ ಕೂಡ ಕುಡ್ದಿಲ್ಲ ಸರ್ ನಾನು ಇವತ್ತು. ನೀರ್ ಕೂಡ ಕುಡಿದಿರಂಗೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಏನಕ್ಕಿದ್ದೀನಿ? ಯಾಕೆ ನಮ್ಗೇನ್ ಮನೇಲಿ ಗಂಡ ಮಕ್ಳಿಲ್ವಾ? ಏನಕ್ಕೆ ಬಂದಿದೀವಿ? ಅಭಿಮಾನಕ್ಕೋಸ್ಕರ ಬಂದಿದೀವಿ. ಹೆಣ್ಮಕ್ಳು ಆರಾಧ್ಯ ದೈವ ಸರ್. ದಿನಾ ಬೆಳಗ್ಗೆ ಎದ್ರೆ ಪೂಜೆ ಮಾಡ್ತೀವಿ ಅಲ್ಲ. ಹೆಣ್ಮಕ್ಳು
ಮಾತಾಡ್ಲಿ ಮಾತಾಡ್ಲಿ.
ದೈವನ್ಗೆ ನಾವು ದಿನ ಏನಕ್ಕೆ ದೀಪ ಅಂಟಿಸ್ತೀವಿ ಅಂದ್ರೆ ಆ ಮನುಷ್ಯನ ನಡೆ ನುಡಿ ನಡವಳಿಕೆ ಸರ್. ಆ ತರ ಈ ಪ್ರಪಂಚದಲ್ಲಿ ಹುಟ್ಟಲ್ಲ, ಮತ್ತೆ ಬರಲ್ಲ, ಆಯ್ತಾ? ಇಲ್ಲಿವರೆಗೂ ಕನ್ನಡ ಚಲನಚಿತ್ರದಲ್ಲಿ ಯಾವುದೇ ರೀತಿಯಾದ ಒಂದು ಕಪ್ಪು ಚುಕ್ಕೆ ಇಲ್ಲ ಸರ್. ಆ ಮನುಷ್ಯನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ. ಅಷ್ಟು ಶಾಂತಿಯುತವಾಗಿ ಬದುಕಿದ ಮನುಷ್ಯ ಸರ್ ಅವರು. ಅಂತ ಮನುಷ್ಯನ್ಗೆ ಇವತ್ತು ಇಷ್ಟೊಂದು ರೋದನೆ ಕೊಡ್ತಾ ಇದೀರಲ್ಲ, ರಾಜಕೀಯ ಆಗಿರ್ಬೋದು, ಆಯ್ತಾ, ಎಲ್ಲರಿಗೂ.
ಬಿಡ್ತಾ ಇಲ್ಲ
ನಾವು ಹೇಳೋದೇನ್ ಸರ್, ನಾವ್ ಯಾರಿಗೂ ಏನು ತೊಂದರೆ ಕೊಡ್ತಿಲ್ಲ. ನಮ್ ಪಾಡಿಗೆ ನಾವು ಹೋಗ್ತೀವಿ, ನಮ್ ಪಾಡಿಗೆ ನಾವು ಬರ್ತೀವಿ, ಖುಷಿಯಿಂದ ಕುಣಿತೀವಿ. ಅದು ಏನೋ ಒಂದ್ ದಿವಸ ಕುಣಿತೀವಿ, ಕುಣ್ಕೊಂಡು ನಮ್ ನಮ್ ಮನೆಗೆ ಹೋಯ್ತೀವಿ. ಅದಾದ್ಮೇಲೆ ಯಾರಾದ್ರೂ ನಾ ಕೇಳಕ್ ಬರ್ತೀವಾ? ನಾವೇನು ಕೇಳಲ್ಲ. ನಾವ್ ಕೇಳ್ಕೊಳ್ಳೋದು ಇಷ್ಟೇ, ನಮ್ಗೆ 75ನೇ ವರ್ಷಕ್ಕೆ ಈ ವರ್ಷ ಆಗೋಯ್ತು, ಈ ದಿನ ಆಗೋಯ್ತು, ಬಿಟ್ಟಾಕಿ ಆಯ್ತು. ನಾವೇ ಅವ್ರನ್ನ ಕ್ಷಮಿಸ್ಬಿಟ್ಟಿದೀವಿ, ನಾವೇ ಅವ್ರನ್ನ ಬಿಟ್ಬಿಟ್ಟಿದೀವಿ ಅನ್ಕೊಳ್ಳಿ.
25 ವರ್ಷ ಇದೇ ತರ ಇದ್ರೆ ಸರ್ ಅಭಿಮಾನಿಗಳಿಂದ ತುಂಬಾನೇ ಕ್ರಿಟಿಕಲ್ ಆಗುತ್ತೆ.
ಈ
ಸೊ ಅದಂತೂ ಖಂಡಿತ.
75ನೇ ವರ್ಷಕ್ಕೆ ನಮಗೆ 75ನೇ ವರ್ಷ ನಾವು ಅದ್ದೂರಿಯಾಗಿ ಮಾಡ್ಬೇಕು. ನಮ್ಗೆ ಯಾವ ಸರ್ಕಾರದ ಪರ್ಮಿಷನ್ ಬೇಡ.
ಆಯ್ತಾ? ಯಾವ ಪರ್ಮಿಷನ್ ಬೇಡ. ದಯವಿಟ್ಟು ಇದನ್ನ ಸರ್ಕಾರಕ್ಕೆ ಕೂಗು ನಿಮ್ಮ ಸುದ್ದಿ ಮನೆಯಿಂದ ಮುಟ್ಸಿ, ಆಯ್ತಾ? ಹೇಳಿ ಸರ್, ಹೇಳಿ.
ಸಂಭ್ರಮ ಎರಡು ಎರಡೇ ಇರುತ್ತೆ.
ಹಾ, ಹೌದು, ಅವರು ಆಗಿರೋ ದಿನ 15 ಡಿಸೆಂಬರ್ಗೆ.
ಅವರು ಒಂದು
ಹೌದು
ಅವಕಾಶ ಮಾಡ್ಕೊಡ್ತಿಲ್ಲ, ಯಾಕೆ? ರಾಜಕೀಯ ನಡೀತಿದೆ ಅಥವಾ ಇಲ್ಲಿ ಜಾಗಕ್ಕೆ ಸಂಬಂಧಪಟ್ಟವ್ರದ್ದು ರಾಜಕೀಯ ನಡೀತಿದೆ ಅಥವಾ ಯಾವ ಏನ್ ಹೇಳ್ತೀರಾ
ಸರ್? ಇದು ಒಂದು ಜಾಗಕ್ಕೆ ಸಂಬಂಧಪಟ್ಟಿದ ವ್ಯಕ್ತಿಗಳಿಂದ ನಡೀತಾ ಇದೆ. ಒಂದು ಒಳಗಡೆ ಇರೋ ಅಭಿಮಾನಿಗಳು ಅಂತ ಹೆಸರು ಹೇಳ್ಕೊಂಡು ದುಡ್ಡು ತಿಂತಾ ಇದಾರಲ್ಲ, ಅವ್ರ ಕಡೆಯಿಂದನೂ ನಡೀತಾ ಇದೆ, ಆಯ್ತಾ? ಇಲ್ಲಿ ಯಾರಿಂದನೂ ಮುಚ್ಚು ಮರೆ ಇಲ್ಲ. ನನ್ನ ಹತ್ರ ನಾಲ್ಗೆ ಫಿಲ್ಟರ್ ಇಂದ ನಾನೇನ್ ಮಾತಾಡ್ತಾ ಇಲ್ಲ, ಆಯ್ತಾ? ಯಾರು ವಿಷ್ಣುದಾದಂತ ಅಭಿಮಾನಿ ಅಂತ ಹೇಳ್ಕೊಂಡಿದಾರೋ ಅವ್ರ ಕಡೆಯಿಂದನೂ ಆಗಿದೆ, ಭೂಮಿ ತಗೊಂಡಿರೋ ಮಹಾತ್ಮನಿಂದನೂ ಆಗಿದೆ, ಭೂಮಿ ಕೊಟ್ಟಿರೋದ್ರಿಂದನೂ ಆಗಿದೆ, ಆಯ್ತಾ?
ಭೂಮಿ ಕೊಟ್ಟಿರೋದು ಪುಕ್ಸಟ್ಟೆ ಜಾಗ ಸರ್ ಇದು.
ನೋಡಿ ಸರ್, ಅಂದಿನ
ಇವತ್ತು ನನಗೆ ಬೇಜಾರಾಗ್ತಿದೆ ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಓಕೆನಾ, ಇವತ್ತು ಅವ್ರದ್ದು ಜನ್ಮದಿನ.
ಹೌದು ಸರ್,
ಅವ್ರ ಅಭಿಮಾನಿಗಳಿಗೆ ಸಂಭ್ರಮ ಆಚರಣೆ ಮಾಡಕ್ ಬಿಡ್ತಿಲ್ಲ ಅಂದ್ರೆ
ಹೌದು ಸರ್, ಘೋರ ಘಟನೆ ಸರ್ ಇದು.
ಅಲ್ವಾ?
ಮಾತಾಡಿ ಮೇಡಮ್.
ಸೊ ನಮಗೂ ಕೂಡ ಬೇಜಾರಿದೆ. ಹೇಳಿ ಮೇಡಮ್.
ಸರ್, ಒಂದು ಕಾರಣ ನಾನು ಹೇಳೋದೇನ್ ಗೊತ್ತಾ, ಇಲ್ಲಿರೋರೆಲ್ಲ ಒಗ್ಗಟ್ಟಾಗಿ ನಿಂತ್ಕೋಬಹುದು. ಇವತ್ತು ನಾವು ಅವ್ರ ವಿರುದ್ಧ ಮಾಡ್ಬೋದು, ಬಟ್ ಬೇಡ ಸರ್, ನಮ್ಗೆ ನಮ್ ದಾದ ಆ ಬುದ್ಧಿ ಹೇಳ್ಕೊಟ್ಟಿಲ್ಲ ನಮ್ಗೆ. ಎಲ್ಲೇ ಹೋದ್ರು ಶಾಂತಿ ಧೈರ್ಯ ಅಂತ ಹೇಳಿದಾರೆ, ಅದೊಂದಕ್ಕೋಸ್ಕರ ಶಾಂತಿಯಾಗಿದ್ದೀವಿ ಸರ್. ನಮಗೆ.
ಚಿಕ್ಕದು ಟಾಪಿಕ್.